ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಷಿಯಲ್ pedagogy ಸಮಾಜ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳನ್ನು ತಗೊಂಡ್ಬಂದಿದ್ದೀನಿ. ಇದು ನೆಕ್ಸ್ಟ್ ನಿಮಗೆ ಮುಂದಿನ ತಿಂಗಳೇನು TET ಪರೀಕ್ಷೆ ಆಗುತ್ತೆ, ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಈ ರೀತಿ ಇದೆ. ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯು ಇದರ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಸೊ ರೈಟ್ಸ್ ಅಂಡ್ ಡ್ಯೂಟೀಸ್ ಯಾವುದರ ಒಂದು ಭಾಗವಾಗಿದೆ ಅನ್ನೋದು. ಇಲ್ಲಿ ಸರಿಯಾಗಿರುವಂತಹ ಆಪ್ಷನ್ ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ. ಇಲ್ಲಿ ಪೌರ ಪ್ರಜ್ಞೆ, ಸ್ಥಳ ಪ್ರಜ್ಞೆ, ಸಮಯ ಪ್ರಜ್ಞೆ, ಹಾಗೆಯೇ ವ್ಯವಹಾರ ಪ್ರಜ್ಞೆ ಅನ್ನೋದು ಆಪ್ಷನ್ಸು. ಸೊ ಈ ನಾಲ್ಕು ಆಪ್ಷನ್ಸಲ್ಲಿ ಸರಿಯಾಗಿರುವಂತಹ ಆನ್ಸರು ಅಂದರೆ ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆ ಯಾವುದರ ಭಾಗ ಆಗಿರುತ್ತೆ ಅಂತ ಹೇಳಿದ್ರೆ ಆಯ್ಕೆ 1 ಪೌರ ಪ್ರಜ್ಞೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಹಕ್ಕುಗಳು ಮತ್ತು ಕರ್ತವ್ಯಗಳೇನಿದ್ದಾವೆ, ರೈಟ್ಸ್ ಅಂಡ್ ಡ್ಯೂಟೀಸ್ ಏನಿದ್ದಾವೆ, ನಾಗರಿಕರ ಜವಾಬ್ದಾರಿಯ ಒಂದು ಭಾಗವಾಗಿರುತ್ತೆ. ಸೊ ಇದು ಪ್ರಜಾಪ್ರಭುತ್ವದಲ್ಲಿ ನಾಗರಿಕರಿಗೆ ಬೇಕಾದಂತಹ ಒಂದು ಸಿವಿಕ್ ಸೆನ್ಸ್ ಅಂದರೆ ಪೌರ ಪ್ರಜ್ಞೆಗೆ ಇದು ರಿಲೇಟೆಡ್ ಆಗಿರುತ್ತೆ, ಸಂಬಂಧಿಸಿರುತ್ತೆ. ಹಾಗಾಗಿ ಆಪ್ಷನ್ 1 ಪೌರ ಪ್ರಜ್ಞೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಶಾಲಾ ತರಗತಿಯಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಕಾರಿಯಾದಂತಹ ಒಂದು ಸಂಶೋಧನೆ ಯಾವುದು ಅಂತಂದ್ರೆ ಕ್ಲಾಸ್ ರೂಮ್ಸ್ಗಳಲ್ಲಿ ಕಂಡುಬರುವಂತಹ ಕೆಲವೊಂದು ಸಮಸ್ಯೆಗಳಿಗೆ, ಅದರಲ್ಲೂ ಶೈಕ್ಷಣಿಕ ಸಮಸ್ಯೆಗಳಿಗೆ ಕೆಲವೊಂದು ಸೊಲ್ಯೂಷನ್ ಅನ್ನ ಕಂಡುಕೊಳ್ಳೋದಕ್ಕೆ ಯಾವ ರೀತಿಯಾದಂತಹ ಒಂದು ರಿಸರ್ಚ್ ಅಗತ್ಯ ಇದೆ ಅಂತ ಹೇಳಿ ಕೇಳಿದ್ದಾರೆ. ಅಂದ್ರೆ ಸಹಕಾರಿಯಾಗತ್ತೆ ಯಾವ ಸಂಶೋಧನೆ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಮೂಲಭೂತ ಸಂಶೋಧನೆ, ಏನು ಅನ್ವಯಿಕ ಸಂಶೋಧನೆ, ಕ್ರಿಯಾ ಸಂಶೋಧನೆ ಮತ್ತೆ ತುಲನಾತ್ಮಕ ಸಂಶೋಧನೆ ಅನ್ನೋದು ಆಪ್ಷನ್ಸು. ಸೊ ಈ ಆಪ್ಷನ್ಸ್ ಅಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಅನ್ನೋದನ್ನ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಪ್ಷನ್ 3 ಕ್ರಿಯಾ ಸಂಶೋಧನೆ is the right answer. So ಶಾಲಾ ತರಗತಿಯಲ್ಲಿ ಟೀಚರ್ಸ್ ಎದುರಿಸ್ತಕ್ಕಂತಹ, ಶಿಕ್ಷಕರು ಎದುರಿಸುವಂತಹ ಒಂದು ಶೈಕ್ಷಣಿಕ ಸಮಸ್ಯೆಗಳಿಗೆ ತಕ್ಷಣದ ಪರಿಹಾರ, ತಕ್ಷಣದ ಹಾಗೆ ಪ್ರಾಯೋಗಿಕ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಆಕ್ಷನ್ ರಿಸರ್ಚ್ ಅಥವಾ ಕ್ರಿಯಾ ಸಂಶೋಧನೆ ಅತ್ಯಂತ ಸಹಕಾರಿಯಾಗಿರುವಂಥದ್ದು. ಇದೇನಾಗತ್ತೆ, ಶಿಕ್ಷಕರೇ ಅವರ ಒಂದು ಪಾಠ ಆಗಿರಬಹುದು, ವಿದ್ಯಾರ್ಥಿಗಳ ಒಂದು ವರ್ತನೆ ಆಗಿರಬಹುದು, ಅಥವಾ ಕಲಿಕೆಯ ವಿಧಾನಗಳನ್ನು ಸುಧಾರಿಸೋದಕ್ಕೆ ನಡೆಸ್ತಕ್ಕಂತಹ ಒಂದು ಸಂಶೋಧನೆ ಆಗಿರುವಂಥದ್ದು. ಸೊ ಆಪ್ಷನ್ 3 ಕ್ರಿಯಾ ಸಂಶೋಧನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಯು ತುಘಲಕನು ರಾಜಧಾನಿ ಬದಲಾವಣೆ ಮಾಡಲು ಕಾರಣಗಳನ್ನ ಕೊಡ್ತಾನೆ. ಸೊ ಇದು ಯಾವ ಉದ್ದೇಶದ ಅಡಿಯಲ್ಲಿ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ಜ್ಞಾನ, ತಿಳುವಳಿಕೆ, ವಿಮರ್ಶಾತ್ಮಕ ಚಿಂತನೆ, ಕೌಶಲ ಅಥವಾ ಕೌಶಲ್ಯ ಅಂತ ಆಪ್ಷನ್ಸ್ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ತಿಳುವಳಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪ್ರಬಂಧ ಮಾದರಿ ಪ್ರಶ್ನೆಯ ಒಂದು ಮಿತಿ ಏನು ಅಂತ ಕೇಳಿದ್ದಾರೆ. ಏನು ಎಸೆ ರೈಟಿಂಗ್ಸ್ ಪ್ರಬಂಧ ಮಾದರಿ ಪ್ರಶ್ನೆ ಅಂದರೆ ಏನೋ 7-8 ವಾಕ್ಯಗಳಲ್ಲಿ ಉತ್ತರಿಸಿ, 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಈ ರೀತಿ ಅದನ್ನು ಪ್ರಬಂಧ ಮಾದರಿ ಪ್ರಶ್ನೆ ಅಂತ ಹೇಳಿ ಕರಿತೀವಿ. ಸೊ ಬಹಳ ಉದ್ದನೆಯ ಪ್ರಶ್ನೆಗಳು. ಸೊ ಅದರ ಒಂದು ಲಿಮಿಟೇಷನ್ ಏನು ಅಂತ ಕೇಳಿದ್ದಾರೆ, ಆಯ್ತಾ? ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಈ ರೀತಿಯ ಪರೀಕ್ಷಾ ಪ್ರಶ್ನೆಗಳನ್ನು ರಚಿಸುವುದು ಸುಲಭ, ಹಾಗೆಯೇ ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸಲು ಸಮಯ ಜಾಸ್ತಿ ಬೇಕು. ಆಪ್ಷನ್ 3, ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶವನ್ನು ಕಲ್ಪಿಸಿದೆ. ಆಪ್ಷನ್ 4, ವಿದ್ಯಾರ್ಥಿಗಳು ಕಾಪಿ ಮಾಡುವ ಸಾಧ್ಯತೆ ತುಂಬ ಕಡಿಮೆ ಇದೆ ಅಂತ. ಅಂದರೆ ನಕಲು ಮಾಡಿ ಕಾಪಿ ಮಾಡೋದಂದ್ರೆ ಒಬ್ಬರಿಂದ ಇನ್ನೊಬ್ರಿಗೆ ನೋಡ್ಕೊಂಡ್ ಬರೀತೀವಲ್ಲ, ಸೊ ಆ ರೀತಿ ಮಾಡ್ತಕ್ಕಂತಹ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ ಅಂತ. ಏನಿರ್ಬೋದು ಹಾಗಾದ್ರೆ ಪ್ರಬಂಧ ಮಾದರಿ ಪ್ರಶ್ನೆಗಳನ್ನ ಕೊಟ್ಟಾಗ ಅದರಲ್ಲಿರ್ತಕ್ಕಂತಹ ಒಂದು ಲಿಮಿಟೇಷನ್ ಏನು, ಮಿತಿ ಏನು ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಪ್ರಶ್ನೆಗೆ ಆಯ್ಕೆ 2, ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸಲು ಸಮಯ ಜಾಸ್ತಿ ಬೇಕು ಅಂತ. ಅಂದ್ರೆ ಎಸೆ ಟೈಪ್ ಕ್ವೆಶನ್ಸ್ ಪ್ರಶ್ನೆಗಳ ಒಂದು ಪ್ರಮುಖ ಲಿಮಿಟೇಷನ್ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ವಿವರವಾಗಿ ಬರಿಬೇಕಾಗಿರೋದ್ರಿಂದ ಇದಕ್ಕೆ ಆನ್ಸರ್ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಂತ. ಸೊ ಇಲ್ಲಿ ಉಳಿದಿರುವಂತಹ ಆಯ್ಕೆಗಳ ಪ್ರಯೋಜನಗಳೇನಪ್ಪ ಅಂತ ಹೇಳಿದ್ರೆ, ಇದು ಸ್ವತಂತ್ರ ಅನಿಸಿಕೆಗಳನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ, ಇದು ಪ್ರಯೋಜನ. ಇನ್ನು ಕಾಪಿ ಮಾಡೋದಕ್ಕೆ, ಕಾಪಿ ಮಾಡುವಂತಹ ಸಾಧ್ಯತೆ ಕಡಿಮೆ, ಇದು ಕೂಡ ಪ್ರಯೋಜನ ಇರುತ್ತೆ. ಆ್ಯಂಡ್ ರಚಿಸಲು ತುಂಬ ಸುಲಭ ಅಂತ ಏನಿದೆ ಅಲ್ಲ, ಇದು ಪ್ರಬಂಧ ಪ್ರಶ್ನೆಗಳನ್ನ ರಚಿಸೋದು ಕಷ್ಟ ಆಗುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ 2, ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸಲು ಸಮಯ ಜಾಸ್ತಿ ಬೇಕು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಾತ್ರಗಳನ್ನ ಅಭಿನಯಿಸುವುದರ ಮೂಲಕ ಸಮಸ್ಯೆಗೆ ಪರಿಹಾರವನ್ನ ನೀಡುವ ತಂತ್ರ ಯಾವುದು ಅಂತ ಕೇಳಿರುವಂಥದ್ದು. ಸೊ ಪಾತ್ರಗಳನ್ನ ಅಭಿನಯಿಸುವುದರ ಮುಖಾಂತರ ಸಮಸ್ಯೆಗೆ ಪರಿಹಾರವನ್ನ ನೀಡುವಂತಹ ಒಂದು ತಂತ್ರ ಯಾವುದು ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಸಾಮರ್ಥ್ಯಾಧಾರಿತ ಬೋಧನೆ, ಅಣುಬೋಧನೆ, ಅನುಕರಣ ಬೋಧನೆ, ಪರಿಹಾರ ಬೋಧನೆ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 3, ಅನುಕರಣ ಬೋಧನೆ ಅನ್ನೋದು ಆನ್ಸರ್ ಆಗತ್ತೆ. ಅಂದ್ರೆ ಸಿಮ್ಯುಲೇಷನ್ teaching, ವಿದ್ಯಾರ್ಥಿಗಳು ಪಾತ್ರಗಳನ್ನ ಅಭಿನಯಿಸುವುದರ ಮುಖಾಂತರ ಏನು ಸಮಸ್ಯೆಗೆ ಪರಿಹಾರ ನೀಡ್ತಕ್ಕಂತಹ ಒಂದು ವಿಧಾನವನ್ನ ಅನುಕರಣ ಬೋಧನೆ ಅಂತ ಹೇಳಿ ಕರೀತಾರೆ. ಸೊ ಇದರಲ್ಲಿ ಸ್ಟೂಡೆಂಟ್ಸ್ ಅಂದ್ರೆ ವಿದ್ಯಾರ್ಥಿಗಳು ನೈಜ ಜೀವನದ ಪರಿಸ್ಥಿತಿಯನ್ನ ಅನುಕರಿಸಿ ಅದನ್ನ ಕಲಿತಾ ಹೋಗ್ತಾರೆ. ಇದು ಏನಾಗುತ್ತೆ, ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂದ್ರೆ ಅನುಭವಾತ್ಮಕ ಕಲಿಕೆಯ ಒಂದು ಪರಿಣಾಮಕಾರಿ ವಿಧಾನ ಕೂಡ ಆಗಿರುತ್ತೆ. ಸೊ ಆಪ್ಷನ್ 3 ಅನುಕರಣ ಬೋಧನೆ ಅಥವಾ ಸಿಮ್ಯುಲೇಷನ್ teaching ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಎಂದು ಹೇಳಿದವರು ಯಾರು ಅಂತ. ಅಂದ್ರೆ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಯಾರು ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಸರಿಯಾಗಿರುವಂತಹ ಆನ್ಸರ್ ನೋಡೋದಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ, CV Good, Rating, Basing NL, Hunter ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಯಾರು ಹೇಳಿರೋ ಅಂಥದ್ದು ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಎಷ್ಟೇ ಅಂತ? ಅಂದ್ರೆ ಆಪ್ಷನ್ 3 ನೋಡಿ, ಇಲ್ಲಿ ಬಾಸಿಂಗ್ NL ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದರೆ text book is only half of the teaching material ಅಂತ ಹೇಳ್ಬಿಟ್ಟು ಬಾಸಿಂಗ್ LN ಅವರು ಹೇಳಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಬಾಸಿಂಗ್ NL ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಸೂಚನಾ ವಿಧಾನವಲ್ಲದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಇದೆ: ಪ್ರಾತ್ಯಕ್ಷಿಕೆ, ಕ್ರಮಾನುಗತ ಬೋಧನೆ, 5 E's ಮಾದರಿ, ಗಣಕಯಂತ್ರ ಆಧಾರಿತ ಮಾದರಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಆಪ್ಷನ್ಸ್ನ ನೋಡ್ತಾ ಹೋಗೋಣ. ಇಲ್ಲಿ 5 E's ಮಾದರಿ ಅನ್ನೋದೇನಿದೆ ಅಲ್ಲ, ಸಂಪೂರ್ಣವಾಗಿ ಇದು ವಿದ್ಯಾರ್ಥಿ ಕೇಂದ್ರಿತ ಆಗಿರುತ್ತೆ. ಅಂದ್ರೆ ಏನ್ ಹೇಳ್ತಾರೆ, ಅನ್ವೇಷಣೆ, ಇಲ್ಲಿ ವಿದ್ಯಾರ್ಥಿಗಳು ಅನ್ವೇಷಣೆ ಮಾಡ್ತಾರೆ, ವಿಶ್ಲೇಷಣೆ ಮಾಡ್ತಾರೆ. ಸೊ 5 E's ಅಂದ್ರೆ ಏನು ಫಸ್ಟ್ ಆಫ್ ಆಲ್? ಸೊ ಅದನ್ನ ನೋಡ್ಬೇಕಾಗುತ್ತೆ. 5 E's ಅಂತ ಹೇಳಿದ್ರೆ ಎಂಗೇಜ್, ಎಕ್ಸ್ಪ್ಲೋರ್, ಎಕ್ಸ್ಪ್ಲೇನ್, ಎಲಾಬೊರೇಟ್ ಮತ್ತೆ ಇವ್ಯಾಲ್ಯೂಯೇಟ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ 5 E's ಅನ್ನೋದು ಬಂದು ಕಂಪ್ಲೀಟ್ ಆಗಿ ವಿದ್ಯಾರ್ಥಿ ಕೇಂದ್ರಿತ ಆಗಿರುತ್ತೆ. ಅಂಡ್ ಗಣಕಯಂತ್ರ ಆಧಾರಿತ ಅಂತ ಹೇಳಿದ್ರೆ ವಿದ್ಯಾರ್ಥಿ ಸ್ವತಂತ್ರವಾಗಿ ಕಲಿತಾನೆ. ಸೊ ಇದು ಕೂಡ ವಿದ್ಯಾರ್ಥಿ ಕೇಂದ್ರಿತ. ಅಂಡ್ ಪ್ರಾತ್ಯಕ್ಷಿಕೆ ಅಂತ ಹೇಳಿ ಏನಿದೆ ಅಲ್ಲ, ಮೊದಲನೇ ಆಯ್ಕೆ. ಸೊ ಇದನ್ನ ಟೀಚರ್ಸ್ ತೋರಿಸ್ತಾರೆ, ಸ್ಟೂಡೆಂಟ್ಸ್ ನೋಡ್ತಾರೆ. ಇದು ಅರ್ಧ ಶಿಕ್ಷಕ ಕೇಂದ್ರಿತ, ಅರ್ಧ ವಿದ್ಯಾರ್ಥಿ ಕೇಂದ್ರಿತ. ಸೊ ಹಾಗಾಗಿ ಇದು ವಿದ್ಯಾರ್ಥಿ ಕೇಂದ್ರಿತ ಅಲ್ಲ ಅಂತ ಹೇಳಿದಾಗ ಪೂರ್ಣವಾಗಿ ಕಂಪ್ಲೀಟ್ ಆಗಿ ಶಿಕ್ಷಕರ ನಿಯಂತ್ರಣದಲ್ಲಿ ಇರ್ತಕ್ಕಂತಹ ಒಂದು ವಿಧಾನ ಅಂತ ಹೇಳಿದ್ರೆ ಕ್ರಮಾನುಗತ ಬೋಧನೆ. ಸೊ ಆಪ್ಷನ್ 2 ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಪ್ರಶ್ನೆ ಏನಿದೆ, ವಿದ್ಯಾರ್ಥಿ ಕೇಂದ್ರಿತ ಅಲ್ಲದೇ ಇರ್ತಕ್ಕಂಥದ್ದು, ಅಂದ್ರೆ ವಿದ್ಯಾರ್ಥಿ ಕೇಂದ್ರಿತ ಅಲ್ಲದೇ ಇರುವಂಥದ್ದು ಶಿಕ್ಷಕ ಕೇಂದ್ರಿತ ಅಂತ ಹೇಳಿದ್ರೆ ಕ್ರಮಾನುಗತ ಬೋಧನೆ ಅಂತ. ಸೊ ಪ್ರಾತ್ಯಕ್ಷಿಕೆ ವಿಧಾನ ಏನಿದೆ ಭಾಗಶಃ ವಿದ್ಯಾರ್ಥಿ ಕೇಂದ್ರಿತ, ಆದರೆ ಸಂಪೂರ್ಣವಾಗಿ ಅಲ್ಲ. ಆದ್ರೂ ಕೂಡ ವಿದ್ಯಾರ್ಥಿ ಕೇಂದ್ರಿತವಲ್ಲದ್ದು ಅಂತ ಹೇಳಿದ್ರೆ ಕ್ರಮಾನುಗತ ಬೋಧನೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕ್ರಿಯಾ ಸಂಶೋಧನೆ ಎಂಬ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಆಕ್ಷನ್ ರಿಸರ್ಚ್ ಅನ್ನುವಂತಹ ಒಂದು ವರ್ಡ್ ಅನ್ನ ಫಸ್ಟ್ ಟೈಮ್ ಬಳಸಿದ್ರು ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ J.W. Best, Kurt Lewin, Stephen Corey, Mauli ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಕರ್ಟ್ ಲೆವಿನ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಕ್ಷನ್ ರಿಸರ್ಚ್ ಅಥವಾ ಕ್ರಿಯಾ ಸಂಶೋಧನೆ ಪದವನ್ನ ಮೊಟ್ಟ ಮೊದಲನೇ ಬಾರಿಗೆ ಕರ್ಟ್ ಲೆವಿನ್ ರವರು ಎಷ್ಟರಲ್ಲಿ ಅಂತ ಹೇಳಿದ್ರೆ 1944 ಹಾಗೆ 46. ಸೊ ಈ ಒಂದು ಅವಧಿಯಲ್ಲಿ ಬಳಸ್ತಾರೆ. ಅವರು ಈ ಒಂದು ಸಂಶೋಧನಾ ವಿಧಾನವನ್ನ ಸಾಮಾಜಿಕ ಹಾಗೆ ಶೈಕ್ಷಣಿಕ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಇದು ಇವರು ಡೆವಲಪ್ ಮಾಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ. ಅಂದ್ರೆ ಕಾರ್ಯ ಮಾಡಬೇಕಾದ್ರೆ ಸಂಶೋಧನೆ ನಡೆಸೋದು ಅನ್ನುವಂತಹ ಒಂದು ಆಶಯದ ಜೊತೆಗೆ. ಹಾಗಾಗಿ ಆಪ್ಷನ್ 2 ಕರ್ಟ್ ಲೆವಿನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ವಿಶ್ಲೇಷಣಾತ್ಮಕ ಮತ್ತು ಪರಿಕಲ್ಪನಾ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವುದು ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಉದ್ದೇಶವಾಗಿದ್ದು, ಇದು ಈ ಕೆಳಗಿನ ಯಾವ ಹಂತಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ, ಆಯ್ತಾ? ಸೊ ಇದು ಯಾವ ಹಂತಕ್ಕೆ ರಿಲೇಟೆಡ್ ಆಗಿದೆ ಹಾಗಾದ್ರೆ? ಆಪ್ಷನ್ಸ್ ನೋಡಿ ಇಲ್ಲಿ, ಪ್ರಾಥಮಿಕ ಹಂತ, ಉನ್ನತ ಪ್ರಾಥಮಿಕ ಹಂತ, ಮಾಧ್ಯಮಿಕ ಹಂತ ಮತ್ತು ಉನ್ನತ ಮಾಧ್ಯಮಿಕ ಹಂತ ಅಂತ. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಮಾಧ್ಯಮಿಕ ಹಂತ is the right answer. So ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2025ರ ಪ್ರಕಾರ ಮಾಧ್ಯಮಿಕ ಹಂತದಲ್ಲಿ ಶಿಕ್ಷಣದ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ವಿಶ್ಲೇಷಣಾತ್ಮಕ ಅಂದರೆ ಅನಾಲಿಟಿಕಲ್ ಮತ್ತು ಪರಿಕಲ್ಪನಾ ಕಾನ್ಸೆಪ್ಟುವಲ್ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂಥದ್ದು. ಸೊ ಇಲ್ಲಿ ಪ್ರಾಥಮಿಕ ಹಂತ ಏನಿದೆ ಮೊದಲನೇ ಆಯ್ಕೆ, ಇದು ಮೂಲ ಕೌಶಲ್ಯಗಳು ಮತ್ತು ಅಭ್ಯಾಸಗಳ ಒಂದು ಅಭಿವೃದ್ಧಿ ಆಗಿರುತ್ತೆ. ಇನ್ನು ಉನ್ನತ ಪ್ರಾಥಮಿಕ ಹಂತ ಅಂತ ಬಂದಾಗ ವಿಚಾರಶೀಲತೆ ಮತ್ತು ಅನ್ವೇಷಣಾ ಮನೋಭಾವ ಇರುವಂಥದ್ದು. ಇನ್ನು ಉನ್ನತ ಮಾಧ್ಯಮಿಕ ಹಂತ ಅಂತ ಬಂದಾಗ ವೈಶಿಷ್ಟ್ಯಪೂರ್ಣ ವಿಷಯ ಆಳವಾದ ಅಧ್ಯಯನ. ಸೊ ಮಾಧ್ಯಮಿಕ ಅಂತ ಬಂದಾಗ ಏನು ವಿಶ್ಲೇಷಣಾತ್ಮಕ ಮತ್ತು ಪರಿಕಲ್ಪನಾ ಚಿಂತನೆ. That's why option C ಮಾಧ್ಯಮಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಈ ಪ್ರಶ್ನೆ ನಿಮಗೆ. ಸೊ ಎಷ್ಟು ಜನ ಕರೆಕ್ಟ್ ಆನ್ಸರ್ ಹೇಳ್ತೀರಾ, ಎಷ್ಟು ಓದಿದ್ದೀರಾ ಅನ್ನೋದು ಈ ಪ್ರಶ್ನೆ ಮುಖಾಂತರ ಗೊತ್ತಾಗುತ್ತೆ. ಸೊ ಇಲ್ಲಿ ಇದು ಆಲಿಸುವ ಮತ್ತು ವೀಕ್ಷಿಸುವ ಅನುಭವಗಳ ನಡುವೆ ಸಂಬಂಧವನ್ನ ಬೆಸೆಯುತ್ತದೆ ಅಂತ ಇದೆ, ಆಯ್ತಾ? ಯಾವುದು ಅಂತ ನೋಡಿ ಇಲ್ಲಿ ಆಪ್ಷನ್ಸ್: ಕಪ್ಪು ಹಲಗೆ, ಧ್ವನಿ ಮುದ್ರಿಕೆ, ರೇಡಿಯೋ, ಸೀಮೆ ಸುಣ್ಣ. ಸೊ ಈ ಪ್ರಶ್ನೆ ನಿಮಗೆ ಸ್ನೇಹಿತರೆ, ಇದಕ್ಕೆ ನೀವು ಕಮೆಂಟ್ ಮಾಡಿ, ಕಮೆಂಟ್ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿತ್ತು ಅಂದರೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ನನ್ನ ವಿಡಿಯೋ ಏನು ನೀವು ನೋಡ್ತಾ ಇದ್ದೀರಾ, ವಿಡಿಯೋದ ಕೆಳಗಡೆ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನು ಟ್ಯಾಗ್ ಮಾಡಿದ್ದೀನಿ. ಸೊ ನಿಮಗೆ ಆ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಅದರ ಮೇಲೆ ಟ್ಯಾಪ್ ಮಾಡಿ ನೀವು ಬೈ ಮಾಡ್ಬೋದು. ಸೊ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮಿಂತ್ರಾ ಆಗಿರ್ಬೋದು, purple.com ಹಾಗೆ ನೈಕಾ. ಸೊ 4 ಶಾಪಿಂಗ್ ಆ್ಯಪ್ಸ್ಗಳಲ್ಲಿ ನೀವು ಶಾಪಿಂಗ್ನ ಮಾಡ್ತಾ ಹೋಗ್ಬೋದು. ಆ್ಯಂಡ್ TETಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಕೆಲವೊಂದು ಬುಕ್ಸ್ಗಳನ್ನು ನಾನು ಟ್ಯಾಗ್ ಮಾಡಿದ್ದೀನಿ. ಸೊ ಬೆಸ್ಟ್ ಬುಕ್ಸ್ ಆಗಿರುತ್ತೆ. ಸೊ TET ಮಾರ್ಗದರ್ಶನ ಆಗಿರ್ಬೋದು, ಹಾಗೆ ಅಲ್ಲಿ ಕ್ವೆಶನ್ ಬ್ಯಾಂಕ್ಸ್ ಇರುತ್ತೆ. ಸೊ ನಿಮಗೆ ಅನುಕೂಲವಾಗ್ತಕ್ಕಂತಹ ಯಾವುದೇ ಬುಕ್ಸ್ನ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. 11ನೇ ಪ್ರಶ್ನೆ, ಇದು ಒಂದು ತರಬೇತಿ ತಂತ್ರವೇ ಹೊರತು ಬೋಧನಾ ತಂತ್ರವಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದು ಹಾಗಾದರೆ ಒಂದು ತರಬೇತಿ ತಂತ್ರ, ಬೋಧನಾ ತಂತ್ರ ಅಲ್ಲ ಅನ್ನೋದು? ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಅಣುಬೋಧನೆ, ರೂಢಿ ಬೋಧನೆ, ಗುಂಪು ಬೋಧನೆ, ಪರಿಹಾರ ಬೋಧನೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 1 ಅಣುಬೋಧನೆ ಅಥವಾ ಮೈಕ್ರೋ teaching ಅಂತ ಹೇಳಿ ಕರಿತೀವಿ. ಸೊ ಮೈಕ್ರೋ teaching ನಾವು ಎಲ್ಲಿ ಮಾಡಿದ್ವಿ? ಅಫ್ಕೋರ್ಸ್ B.Ed ಅಲ್ಲಿ ನಮಗೆ ಮೈಕ್ರೋ teaching ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಸೊ ಅಣುಬೋಧನೆ ಅಥವಾ ಮೈಕ್ರೋ teaching ಅನ್ನೋದು ಒಂದು ತರಬೇತಿ ತಂತ್ರ, ಅಂದರೆ ಟ್ರೈನಿಂಗ್ ಟೆಕ್ನಿಕ್. ಇದು ಶಿಕ್ಷಕರಿಗೆ ಬೋಧನೆಯ ಒಂದು ಕೌಶಲ್ಯಗಳನ್ನು ಅಭ್ಯಾಸ ಮಾಡೋದಕ್ಕೆ ಹಾಗೆಯೇ ಸುಧಾರಿಸೋದಕ್ಕೆ ಇದನ್ನು ಬಳಸ್ತಾರೆ. ಇದರಲ್ಲಿ ಟೀಚರ್ಸು ಒಂದು ಚಿಕ್ಕ ಗುಂಪಿನ ವಿದ್ಯಾರ್ಥಿಗಳಿಗೆ ಅಂತಂದರೆ ಒಂದು 10ರಿಂದ 15 ಸ್ಟೂಡೆಂಟ್ಸ್ಗಳಿಗೆ 5 to 10 minutes ಪಾಠವನ್ನು ಬೋಧನೆ ಮಾಡ್ತಾರೆ. ಯಾವುದ್ರಲ್ಲಿ? ಈ ಒಂದು ಮೈಕ್ರೋ teaching ಅಥವಾ ಅಣುಬೋಧನೆಯ ಒಂದು ಟ್ರೈನಿಂಗ್ ಟೆಕ್ನಿಕಲ್ಲಿ. ಸೊ ಆ ನಂತರ ವಿಶ್ಲೇಷಣೆ, ಪ್ರತಿಕ್ರಿಯೆ ಮತ್ತು ಮರು ಪ್ರಯತ್ನಕ್ಕೆ ನಡೀತಂದರೆ ರೀಟೀಚ್ ಇರುತ್ತಲ್ವ. ಸೊ ಏನು 10 ನಿಮಿಷ ನಾವು ಮಾಡ್ತೀವಿ, ಸೊ ಅದನ್ನು ನಾವು ಕರೆಕ್ಟ್ ಮಾಡಿಕೊಂಡು ಮತ್ತೆ ನಾವು ಅದನ್ನು 5 ಮಿನಿಟ್ಸ್ಗೆ ರೆಡ್ಯೂಸ್ ಮಾಡಿಕೊಂಡು ಈ ಒಂದು ಮೈಕ್ರೋ teaching ನ ಮಾಡ್ತೀವಿ. ಹಾಗಾಗಿ ಇದು ಒಂದು ಬೋಧನಾ ತಂತ್ರ ಅಲ್ಲ, ಆದರೆ ಬೋಧನೆಗೆ ತರಬೇತಿ ನೀಡ್ತಕ್ಕಂತಹ ಒಂದು ತಂತ್ರ ಆಗಿರುತ್ತೆ. ಸೊ ಆಪ್ಷನ್ 1 ಅಣುಬೋಧನೆ is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ, ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನ ತೋರಿಸಿ ವಿವರಿಸಲು ಬಳಸುವಂತಹ ಒಂದು ಸೂಕ್ತ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಆಯ್ತಾ? ಇಲ್ಲಿ ಕಾಲರೇಖೆ, ಕಾಲಸುರುಳಿ, ಕಾಲನಕ್ಷೆ ಮತ್ತು ತುಲನಾತ್ಮಕ ರೇಖೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಇಲ್ಲಿ ಕಾಲರೇಖೆ ಮತ್ತು ಕಾಲರೇಖೆ ಬಗ್ಗೆ ನಾನು ಹೇಳ್ಬಿಡ್ತೀನಿ, ಟೈಮ್ ಲೈನ್. ಕಾಲರೇಖೆ ಅಂತ ಹೇಳಿದ್ರೆ ಘಟನೆಗಳನ್ನ ಕ್ರಮಬದ್ಧವಾಗಿ ತೋರಿಸ್ತಕ್ಕಂತಹ ಒಂದು ರೇಖೆ. ಫಾರ್ ಎಕ್ಸಾಂಪಲ್ ಏನು ರಾಜವಂಶಗಳ ಏಳಿಗೆ, ಪತನ, ಚಳುವಳಿಗಳ ಒಂದು ಬೆಳವಣಿಗೆ, ಸೊ ಈ ರೀತಿ. ಸೊ ಇದರಿಂದ ಸಮಯ ಕ್ರಯ ಸ್ಪಷ್ಟ ಆಗುತ್ತೆ ಅಂತ. ಇನ್ನು ಕಾಲನಕ್ಷೆ ಅಂತ ಬಂದಾಗ ಮೂರನೇ ಆಪ್ಷನ್ ನೋಡಿ, ಇದು ಭೌಗೋಳಿಕ ನಕ್ಷೆ ಪ್ಲಸ್ ಕಾಲದ ಒಂದು ಮಾಹಿತಿ, ಅಂದರೆ ಯಾವ ಪ್ರದೇಶದಲ್ಲಿ ಯಾವ ಸಮಯದಲ್ಲಿ ಏನಾಯಿತು ಅನ್ನೋದನ್ನ ತೋರ್ಸೋದಕ್ಕೆ ಕಾಲನಕ್ಷೆ, ಟೈಮ್ ಮ್ಯಾಪನ್ನು ಬಳಸ್ತಾರೆ. ಸೊ ಏಳಿಗೆ ಮತ್ತು ಪತನವನ್ನು ತೋರಿಸಿ ವಿವರಿಸೋದಕ್ಕೆ ಇವು ಸಮಯ ಕ್ರಮಯದ ವಿಚಾರವನ್ನು ಸೂಚಿಸುತ್ತೆ, ಇನ್ನು ಸ್ಥಳೀಯ ಭೌಗೋಳಿಕ ವಿಷಯ ಅಲ್ಲ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಟೈಮ್ ಲೈನ್, ಅಂದರೆ ಕಾಲರೇಖೆ. ಆಯ್ತಾ? ಸೊ ಆಪ್ಷನ್ 1 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಟೈಮ್ ಮ್ಯಾಪ್ ಅಂದರೆ ಕಾಲನಕ್ಷೆ ಸ್ಥಳಾಧಾರಿತ ಇತಿಹಾಸ ತೋರಿಸೋದಕ್ಕೆ ಸೂಕ್ತ ಆಗಿರುತ್ತೆ. ಆದರೆ ರಾಜವಂಶಗಳ ಒಂದು ಏಳಿಗೆ ಮತ್ತು ಪತನವನ್ನು ಕ್ರಮಾನುಕ್ರಮವಾಗಿ ತೋರಿಸೋದು ಕಾಲರೇಖೆಯೇ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಕಾಲರೇಖೆ is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.